ಚಿನ್ನ, ಈ ಕಡೆ ನೋಡಪ್ಪಿ. ಚಿನ್ನಿ, ಈ ಎಕ್ಸ್ಪೀರಿಯನ್ಸ್ ಸಿಗ್ತೈತೇನ?
ಬಂತು ಬಂತು
Hi everyone, welcome back to our YouTube channel. ಹೇಗಿದ್ದೀರಾ ಎಲ್ಲ? I hope ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಬನ್ನಿ, ಇವತ್ತು ನಾವು ಕಾಗಿನೆಲೆ ಪಾರ್ಕ್ಗೆ ಹೋಗ್ತಾ ಇದ್ದೀವಿ. ಒನ್ ಡೇ ಟ್ರಿಪ್ ಥರ ಮಕ್ಕಳನ್ನೆಲ್ಲ ಕರ್ಕೊಂಡು. ಕಾಗಿನೆಲೆ ಪಾರ್ಕ್ ಅಂತ ಹಾವೇರಿ ಡಿಸ್ಟಿಕಲ್ಲಿ ಬರುತ್ತೆ. ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ ಅಂತ ಹೇಳಿ ಈ ಪಾರ್ಕ್ಗೆ ಹೋಗ್ತಾ ಇದ್ದೀವಿ. ಇವಾಗ ನಾವಿಲ್ಲಿ ಕಾಗಿನೆಲೆ ಪಾರ್ಕ್ನಲ್ಲಿ ಇದ್ದೇವೆ. ಕನಕಲೋಕನು ಅಂತಲೂ ಹೇಳ್ತಾರೆ.
ಇವತ್ತು ನಾವು ಕಾಗಿನೆಲೆಗೆ ಬಂದಿದ್ದೀವಿ.
ದೂರ.
ಕಾಗಿನೆಲೆಗೆ ಬಂದಿದ್ದೀವಿ ಇವತ್ತು. ಬರ್ರಿ, ಒಳಗಡೆ ಹೋಗಲು ಸುಸ್ವಾಗತ. ಗುಂಡ ನೋಡಿಲ್ಲಿ.
ಚಿನ್ಯಾ.
ಕನಕ ಲೋಕ ಇವತ್ತು ಬಂದಿದ್ದೀವಿ, ಕಾಗಿನೆಲೆ ಬಂದಿದ್ದೀವಿ. ಇವತ್ತು ನಾವು ಇಲ್ಲಿ ಫೆಸಿಲಿಟೀಸ್ ಅದು ಒಂದು ನೋಡಕ್ ಬಂದೀವಿ. ನಮ್ಗೆ ಗೊತ್ತಿದ್ದಿಲ್ಲ, ಇದು ಒಂಥರ ಪಾರ್ಕ್ ಅಂತೆ.
ನೋಡಿ, ಇವಾಗ ಒಳಗೆ ಎಂಟ್ರಿ ಆಗ್ತಿದ್ದಂಗೆ ಎಂಟ್ರಿ ಫೀಸ್ ತೊಗೋಬೇಕಾಗುತ್ತೆ. ತುಂಬ ಕಡಿಮೆನೂ ಇದೆ ಎಂಟ್ರಿ ಫೀಸು, ತುಂಬ ಜಾಸ್ತಿ ಏನೂ ಇಲ್ಲ. ನಾವು 8 ಜನ ಇದ್ವಿ, 8 ಜನಕ್ಕೆ 150 ರೂಪಾಯಿ ತೊಗೊಂಡ್ರು ಅಷ್ಟೇ. ನೋಡಿ, ಇಲ್ಲಿ ನಾವು ಪಾರ್ಕ್ ಒಳಗೆ ಎಂಟ್ರಿ ಆಗ್ತಿದ್ದಂಗೆ ಮಳೆ ಎಲ್ಲ ಸ್ಟಾರ್ಟ್ ಆಗಿಬಿಡ್ತು, ಮಿಂಚು ಗುಡುಗು ಮಳೆ. ನೋಡಿ, ಈ ಥರ ಎಲ್ಲ ಸ್ಟ್ಯಾಚ್ಯೂ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಪಾರ್ಕ್ ಒಳಗೆ. ನೋಡೋಕೆಂತೂ ತುಂಬ ಸಖತ್ತಾಗಿದೆ. ಒನ್ ಡೇ ಫುಲ್ ಬೇಕಾಗುತ್ತೆ ಈ ಪಾರ್ಕ್ ನೋಡೋಕ್ಕೆ. ನೋಡಿ, ಈ ಥರ ಎಲ್ಲ ಸ್ಟ್ಯಾಚ್ಯೂಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಇಲ್ಲ ರಾಮ ಧ್ಯಾನ ಕುಟೀರ ಅಂತಲೂ ಇದೆ, ಅಲ್ಲೇ ಧ್ಯಾನ ಮಾಡುವಂಥ ರಾಮ ಧ್ಯಾನ ಕುಟೀರ ಅಂತ ಹೇಳಿ ಅದನ್ನು ಸಹ ಮಾಡಿದ್ದಾರೆ.
ನೋಡಿ ಎಷ್ಟು ಚೆನ್ನಾಗಿದೆ ಸ್ಟ್ಯಾಚ್ಯೂ ಎಲ್ಲ ಅಂತ ಹೇಳಿದರೆ, ನೋಡ್ತಾ ಇದ್ದರೆ ಮುಗಿಯೋದೇ ಇಲ್ಲ, ಆ ಥರ ಅಷ್ಟೊಂದು ಸ್ಟ್ಯಾಚ್ಯೂಗಳು ಇಲ್ಲಿದ್ದಾವೆ. ಕನಕದಾಸರದು ಜಾಸ್ತಿನೇ ಇದೆ. ಹಾಗಾಗಿ ಈ ಸ್ಥಳಕ್ಕೆ ಕನಕಲೋಕ ಅಂತಾನೆ ಹೇಳ್ತಾರೆ. ನೋಡಿ, ತುಂಬ ಚೆನ್ನಾಗಿದೆ ಸ್ಟ್ಯಾಚ್ಯೂಗಳೆಲ್ಲ. ಗ್ರೀನ್ ಹಸಿರು ಮಧ್ಯೆ ಈ ಥರ ಸ್ಟ್ಯಾಚ್ಯೂಗಳು. ಆಮೇಲೆ ವಾತಾವರಣ ತುಂಬ ತಂಪಾಗಿತ್ತು ನಾವು ಹೋದ ಟೈಮಲ್ಲಿ. ಹಾಗಾಗಿ ಅಂದರೆ ಇಲ್ಲಿ ನಾವು ಕನಕ ಲೋಕ ಅಂದರೆ ಇಲ್ಲಿ ಕಾಗಿನೆಲೆಗೆ ಬರೋಕ್ಕೆ ಬಸ್ಗಳು ಇದೆ. ಬಸ್ ಬಿಟ್ಟರೆ ಮತ್ತು ಅಲ್ಲಿಂದ ನಾವು ಪಾರ್ಕ್ ಬರಬೇಕು ಅಂದರೆ ತುಂಬ ದೂರ ಆಗುತ್ತೆ. ಸ್ವಂತ ವೆಹಿಕಲ್ ಇದ್ದರೆ ಮಾತ್ರ ಬಂದು ಹೋಗಲಿಕ್ಕೆ ಅನುಕೂಲ ಆಗುತ್ತೆ. ಇಲ್ಲಾಂದರೆ ಬಸ್ ಕಾಯ್ಕೊಂಡು ಕೂತ್ಕೊಂಡ್ವಿ ಅಂದರೆ ಇಲ್ಲಿವರೆಗೂ ಬಸ್ಸು ಇರೋದಿಲ್ಲ ಈ ಪ್ಲೇಸ್ವರೆಗೂ. ನಾವೇನಿದ್ರು ಕಾಗಿನೆಲೆವರೆಗೂ ಮಾತ್ರ ಬರ್ಬೋದು. ಕಾಗಿನೆಲೆಯಿಂದ ಈ ಪಾರ್ಕಿಗೆ ಬರೋಕ್ಕೆ ತುಂಬ ದೂರ ಆಗುತ್ತೆ.
ಹಾ.
ಹಾಗಾಗಿ ವೆಹಿಕಲ್ ತೊಗೊಂಡು ಹೋದ್ರೇ
ಅಲ್ಲಿ ರೇನ್ ಡ್ಯಾನ್ಸ್ ಐತಂತ ಹೋಗ್ಬರಮ್ಮ.
ಹಾ, ಹೋಗೋಣಂತ ಫಸ್ಟ್ ಇಲ್ಲಿ ಮುಗಿಸ್ಬಿಡೋಣ.
ಅನುಕೂಲ ಆಗುತ್ತೆ.
ಇಲ್ಲಿ ನಮ್ ಫೋಟೋ ತಗೊಳಮ್ಮ ನಮ್ಮಿಬ್ರಿಗೆ.
ಹ್ಮ್.
ಕ್ರಿಶ್ಚಿಯನ್ಸ್, ಹಿಂದೂ ಅಂತ ಹೊಡೆದಾಡ.
ಹ್ಮ್.
ಅಮ್ಮ, ಅಲ್ಲಿ ಫೋಟೋ ತಕೊಳಕ್ ಕುಂತಾರ
ಹ್ಮ್.
ಅವರು. ಕ್ರಿಶ್ಚಿಯನ್ಸ್, ಹಿಂದೂ, ಮುಸ್ಲಿಂ ಇವರು, ಮತ್ತೆ ಯಾರವರು ಬ್ರಾಹ್ಮಿನ್ಸ್. ಲೋಕದಾಸರು ಚರಿತ್ರೆ.
ಹೋ, ಬಂದೆ.
ಈ ಜಾಗ ನೋಡೋಕ್ಕೆ ಒಂದಿನ ಪೂರ್ತಿ ಬೇಕಾಗುತ್ತೆ. ನಾವು ಹೋಗಿರೋದೇ ಸಾಯಂಕಾಲ 4 ಗಂಟೆಯಿಂದ ಹೋಗಿದ್ವಿ. ಹಾಗಾಗಿ ನಾವು ಪಾರ್ಕ್ ಪೂರ್ತಿ ನೋಡೋಕ್ಕಾಗಲಿಲ್ಲ. ಸ್ವಲ್ಪ ಮೇನ್ ಮೇನ್ ಇರೋದೊಂಚೂರು ನೋಡಿಕೊಂಡು ಅದರಲ್ಲಿ ಮಳೆ ಒಂದು ಸ್ಟಾರ್ಟ್ ಆಯಿತು. ಹಾಗಾಗಿ ಪಾರ್ಕ್ನ ನಾವು ಪೂರ್ತಿಯಾಗಿ ನೋಡೋಕ್ಕಾಗಲಿಲ್ಲ.
ಅಮ್ಮ, ಬಾರಮ್ಮ.
ನೋಡಿ, ಈ ಥರ ವಾತಾವರಣದಲ್ಲಿದ್ದರೆ ಬೇಗ ವಾಪಸ್ ಮನೆಗೆ ಹೋಗೋ ಯೋಚನೆನೇ ಇರಲ್ಲ. ಹಾಗಾಗಿ ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ.
ಕಮ್ಮ.
ನೋಡಿ, ಈ ಥರ ಮಕ್ಕಳಿಗೆ ಹೊರಗಡೆ ಕರ್ಕೊಂಬಂದರೆ ತುಂಬ ಇಷ್ಟ ಆಗುತ್ತೆ ಅವ್ರಿಗೆ. ಪಾರ್ಕಲ್ಲಿ ಬಂದರೆ ವಾಪಸ್ ಹೋಗೋ ಯೋಚನೆನೇ ಮಾಡೋದಿಲ್ಲ ಇವರು. ಇನ್ನೂ ಸ್ವಲ್ಪ ತಡಿಯಮ್ಮ ತಡಿಯಮ್ಮ ಅಂತ ಹೇಳ್ತಾ ಇನ್ನೂ ನೋಡೋ ಆಸೆನೇ ಇರುತ್ತೆ ಹೊರತು ವಾಪಸ್ ಹೋಗೋ ಯೋಚನೆ ಮಾಡಲ್ಲ.
ಅವನ್ ವಿಡಿಯೋ ಮಾಡಂತಡೆ ಮುಂದೆ ಹೊಂಟನಲ್ಲ.
ಕೊಡಿ, ಇಲ್ಲಿ ಮಾಡ್ಕೊಂಬರ್ತೀನಿ, ಕೊಡು ಬೇಗ.
ಸ್ಟಾಪ್ ಮಾಡು.
ನೋಡಿ, ನನ್ನ ಮುದ್ದು ಅಳಿಯ ಹೇಗೆ ಒಬ್ಬನೇ ಓಡಾಡ್ತಾ ಇದ್ದಾನೆ.
ಹೋಗೋಣ. ಇನ್ನೇನು ತಕೊಂಡು ಹೋಗ. ಮಳೆ ಏನು ಬರಲ್ಲ ಬಿಡ, ಬಂದ್ರೆ ಇಷ್ಟೊತ್ತಿಗೆ ಬರ್ತದೆ.
ನೋಡಿ, ಈ ಥರ ಪಾರ್ಕಲ್ಲಿ ಚಿಕ್ಕ ಮಕ್ಕಳಿಗೆಲ್ಲ
ಹ್ಞೂ ಹ್ಞೂ
ಆಟ ಆಡೋಕ್ಕೆ ಅಂತೇಳಿ ಈ ಥರ ತುಂಬ ಚೆನ್ನಾಗಿ ಮಾಡಿದ್ದಾರೆ ಪಾರ್ಕಲ್ಲಿ. ಟೈಮ್ ಭಾಳ ಇತ್ತಂದರೆ ಮಕ್ಕಳಿಗೆಲ್ಲ ಆಟ ಆಡೋಕ್ಕೆ ತುಂಬ ಇಷ್ಟ ಆಗುತ್ತೆ ಈ ಥರ ಪ್ಲೇಸಲ್ಲಿ.
ಮಿಂಚು ಜೋರೈತ್ ಬರ್ರಿ ಹೋಗಣ್ರಿ. ಮಿಂಚು ಜೋರೈತ್ ಬರ್ರಿ. ಹಾಂ ಬರ್ರಿ, ಮಿಂಚು ಜೋರ್. ಚಿನ್ನ ಬಾ ಸಾಕು.
ಒಂದ್ ನಿಮಿಷ ಇರ್ರಿ, ಫೋಟೋ ತೆಗಿತೇನೆ ಹಂಗೆ. ಚಿನ್ನ ಕುಂದ್ರಪ್ಪಿ, ಒಂದ್ ನಿಮಿಷ ಫೋಟೋ ತೆಗಿತೇನೆ.
ಇಷ್ಟೊತ್ತಿಗಾಗಲೇ ಮಳೆ ಸ್ಟಾರ್ಟ್ ಆಯಿತು.
ಚಿನ್ನು.
ಗುಡುಗು ಮಿಂಚು ಮಳೆ ತುಂಬ ಜಾಸ್ತಿನೇ ಇತ್ತು.
ಇಲ್ಲಿ ನೋಡು.
ಹಾಗಾಗಿ ಇಲ್ಲಿಗೆ ಸ್ಟಾಪ್ ಮಾಡ್ಕೊಂಡು ವಾಪಸ್ ಹೊರಟಿದ್ವಿ.
ಮರ್ರೇನ್ ಡ್ಯಾನ್ಸ್ ಐತ್ ನೋಡು.
ಏನ್ ಮಾಡ್ಲಿ, ವಿಡಿಯೋ ಮಾಡ್ಲಾ? ಚಿನ್ನಿ, ಚಿನ್ನಿ.
ಸಾಕು ಓಡ್ರಿ, ಡ್ಯಾನ್ಸ್ ಮಾಡ್ರಿ.
ಅನು.
ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತು ಇನ್ನು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು ಎಲ್ರಿಗೂ.